ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ಸಾಮಾನ್ಯವಾಗಿ ನೀವು ಕೆಲವು ಅಂಗಡಿಗಳಲ್ಲಾಗಿರ್ಬೋದು ಅಥವಾ ಹಳ್ಳಿ ಕಡೆ ಆಗಿರ್ಬೋದು, ತುಂಬ ಜನ ಹೇಳೋದನ್ನ ಕೇಳಿರ್ತೀರ, 1 ರೂಪಾಯಿ ಕಾಯಿನ್ ತಗೊಳ್ಳಲ್ಲ ಅಥವಾ 10 ರುಪೀಸ್ ನೀವು ಕಾಯಿನ್ ಕೊಡೋಕೆ ಹೋದರೆ ತಗೊಳ್ಳಲ್ಲ, ಇಲ್ಲ ಇದು ನಾವು ತಗೊಳ್ಳಲ್ಲ, ಬ್ಯಾನ್ ಆಗಿಬಿಟ್ಟಿದೆಯಂತೆ ಅಂತ ಎಲ್ಲ ಹೇಳೋದನ್ನ ನೀವು ಸಾಕಷ್ಟು ಕಡೆ ಕೇಳಿರ್ತೀರ. ಬಟ್ ನಿಜವಾಗ್ಲೂ ಬ್ಯಾನ್ ಆಗಿದೆಯಾ ಏನು ಅನ್ನೋದ್ರ ಬಗ್ಗೆ RBI ಕಡೆಯಿಂದ ಒಂದು ಅಧಿಕೃತವಾಗಿ ಮಾಹಿತಿ ಬಂದಿರೋವಂಥದ್ದು. ಅದೇನು ಅಂತ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾಕಂದರೆ ತುಂಬ ಜನಕ್ಕೆ ಗೊತ್ತೇ ಇರೋದಿಲ್ಲ, ಒಂದು ಅಂಗಡೀಲಿ ತಗೊಳ್ಳಲ್ಲ ಅಂತ ಹೇಳಿದ ಕೂಡಲೇ ಅವ್ರು ಬೇರೆ ಕಡೆ ಹೋದ್ರು ತಗೊಳೋದು ಇಲ್ಲ. ಹಾಗೆ ಒಬ್ಬರಿಂದ ಒಬ್ರಿಗೆ ರೂಮರ್ಸ್ ಹರಡ್ತಾನೆ ಇರುತ್ತೆ. ಸೊ ಹಾಗಾಗಿ ಸ್ಕಿಪ್ ಮಾಡ್ದಲೆ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನಲ್ಲೂ ಕೂಡ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ಆಗಲೇ ಹೇಳ್ದಂಗೆ ಸಾಕಷ್ಟು ಕಡೆ 1 ರೂಪಾಯಿ ಕಾಯಿನ್ ಆಗಿರ್ಬೋದು ಅಥವಾ ನೀವು 10 ರುಪೀಸ್ ಕಾಯಿನ್ ಕೊಡೋಕೆ ಹೋದರೆ ಇಸ್ಕೊಳ್ಳಲ್ಲ, ಬ್ಯಾನ್ ಆಗಿದೆ ಅಂತ. ಬಟ್ ಇವಾಗ ಇದು RBI ಅವ್ರ ಕಡೆಯಿಂದನೇ ಅಧಿಕೃತವಾಗಿ ಮಾಹಿತಿ ಬಂದಿರುವಂಥದ್ದು. ಏನಪ್ಪ ಅಂತಂದರೆ, ಯಾವುದೇ ರೀತಿ 1 ರೂಪಾಯಿ ಕಾಯಿನ್ ಆಗಿರ್ಬೋದು ಅಥವಾ 10 ರೂಪಾಯಿ ಕಾಯಿನ್ ಆಗಿರ್ಬೋದು, ಯಾವುದೇ ರೀತಿ ನಾವು ಅಧಿಕೃತವಾಗಿ ಚಲಾವಣೆನ ಹಿಂದೆ ತಗೊಂಡಿಲ್ಲ. ಯಾರಾದರೂ ಈ ಥರ ನೀವು 1 ರೂಪಾಯಿ ಕೊಡೋಕ್ಕೆ ಹೋದರೆ ಅಥವಾ 10 ರುಪೀಸ್ ಕಾಯಿನ್ ಕೊಡೋಕ್ಕೆ ಹೋದರೆ ಅವ್ರು ತೊಗೊಳಕ್ಕೆ ಹಿಂದೇಟ್ ಹಾಕಿದ್ರು ಅಂದರೆ ನೀವು ಕಾನೂನುವಾಗಿ ನೀವು ಅದು ಅವ್ರ ಬಗ್ಗೆ ನೀವು ಕ್ರಮ ಕೂಡ ತೊಗೋಬೋದು, ಅಂದರೆ ಕಂಪ್ಲೇಂಟ್ ಕೂಡ ಕೊಡ್ಬೋದು. ಯಾವುದೇ ರೀತಿ RBI ಕಡೆಯಿಂದ ಅನೌನ್ಸ್ಮೆಂಟ್ ಬಂದಿಲ್ಲ, ನಾವು ಈ ಕಾಯಿನ್ ಬ್ಯಾನ್ ಮಾಡಿದ್ದೀವಿ ಅಥವಾ 10 ರೂಪಾಯಿ note coin I mean note ban ಮಾಡಿದ್ದೀವಿ, ಕಾಯಿನ್ ಬ್ಯಾನ್ ಮಾಡಿದ್ದೀವಿ ಅಂತ ಯಾವುದೇ ರೀತಿ ಅಧಿಕೃತವಾಗಿ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಸೊ ನೀವು ಯಾವುದೇ ರೀತಿ ಭಯ ಪಡ್ದಲೆ 1 ರೂಪಾಯಿ ಕಾಯಿನ್ ಆಗಿರ್ಬೋದು, 10 ರೂಪಾಯಿ ಕಾಯಿನ್ ಆಗಿರ್ಬೋದು ಬೇರೆಯವರಿಂದ ಇಸ್ಕೊಳ್ಳಬಹುದು, ಹಾಗೆ ನೀವು ಕೂಡ ಕೊಡ್ಬೋದು. ಇದು ಖಂಡಿತವಾಗ್ಲೂ ಚಲಾವಣೆಯಲ್ಲಿದೆ. ಹಾಗಾಗಿ ಹೇಳಿದ್ದು, ಒಬ್ರು ಹೇಳಿದ್ರು ಅಂದ ಕೂಡಲೇ ಅದನ್ನೇ ಎಲ್ಲ ಕಡೆ ರೂಮರ್ಸ್ ಹರಿದೋಗಿ ಒಂದು ಕಡೆಯಿಂದ ಒಂದು ಕಡೆ ಹರಡ್ತಾನೆ ಹೋಗುತ್ತೆ. ಸೊ ಹಾಗಾಗಿ ಯಾವುದೇ ರೀತಿ ಟೆನ್ಷನ್ ತಗೋಬೇಡಿ. ಯಾವುದೇ ರೀತಿ ಅಧಿಕೃತವಾಗಿ RBI ಕಡೆಯಿಂದ ಬಂದಿಲ್ಲ, ಚಲಾವಣೆಯಲ್ಲಿಲ್ಲ ಅಂದ್ಬಿಟ್ಟು. ಖಂಡಿತ ಎಲ್ಲ ನೋಟ್ಗಳಾಗಿರ್ಬೋದು, ಕಾಯಿನ್ಸ್ ಆಗಿರ್ಬೋದು ಚಲಾವಣೆಯಲ್ಲಿದೆ. ನಿಮಗೆ ಅವ್ರು ಅಫಿಷಿಯಲಾಗಿ ಅನೌನ್ಸ್ ಮಾಡಿದ್ದಾರೆ ಅಂದರೆ ನಿಮಗೆ ಎಲ್ಲ ಕಡೆಯಿಂದ ಗೊತ್ತಾಗೇ ಆಗುತ್ತೆ. ಸೊ ಯಾವುದೇ ರೀತಿ ಭಯ ಪಡೋ ಅಂಥದ್ದು ಬೇಡ. ಇನ್ನು ಮುಂದೆ ಯಾರೇ ಕೊಡೋಕ್ಕೆ ಹೋದರೂ ಕೂಡ ಖಂಡಿತವಾಗ್ಲೂ ನೀವು ತೊಗೋಬೋದು, ನೀವು ಕೂಡ ಬೇರೆ ಯಾರಿಗೆ ಬೇಕಾದ್ರೂ ಕೂಡ ತೊಗೋಬಹುದು. I hope ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.